ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲಿ ರಾಮನೋ ಅಲ್ಲಿ ಹನುಮ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತ ಕಾಂಜಲಿಂ ಎಂಬಂತೆ ರಘುನಾಥನ ಕೀರ್ತನೆ ನಡೆಯುವ ಎಲ್ಲ ಕಡೆ ಸರ್ವವ್ಯಾಪಕನಾದ ಹನುಮಂತನು ಭಕ್ತಿಯಿಂದ ಕೇಳುತ್ತಿರುತ್ತಾನಂತೆ. ಹನುಮಂತನು ರಾಮನನ್ನ ತನ್ನ ಎದೆ ಬಗೆದು ತೋರಿಸಿ ಪರಾಭಕ್ತಿಯನ್ನು ತೋರಿಸಿದ್ದಾನೆ. ಅನಿರ್ವಚನೀಯಂ ಪ್ರೇಮ ಸ್ವರೂಪಂ ಎಂಬ ನಾರದ ಸೂತ್ರದಂತೆ ಹನುಮನ ಭಕ್ತಿಯನ್ನ ಮಾತುಗಳಲ್ಲಿ ಹೇಳುವುದಾಗಲಿ ವಾಕ್ಯಗಳಲ್ಲಿ ಬಣ್ಣಿಸಲಾಗಲಿ ಅಸಾಧ್ಯವಾದದ್ದು. ಇವತ್ತಿನ ಎಪಿಸೋಡ್ನಲ್ಲಿ ಹನುಮನಿಗಿಂತಲೂ ಮಿಗಿಲಾದ ಶಕ್ತಿ ನಮ್ಮದು ಎಂದು ಅಹಂಪಟ್ಟ ಸುದರ್ಶನ ಚಕ್ರ ಮತ್ತು ಗರುಡನ ಪರಿಸ್ಥಿತಿಗೆ ಶ್ರೀ ವಿಷ್ಣು ಪರಮಾತ್ಮನೇ ನಕ್ಕು ಬಿಟ್ಟಿದ್ದ. ಅಷ್ಟಕ್ಕೂ ಆ ಕಥೆ ಏನು, ಹೇಗಿತ್ತು ಆ ಮೂವರ ನಡುವಿನ ಪೈಪೋಟಿ ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಹನುಮಂತ ಶ್ರೀರಾಮನ ಪರಮಭಕ್ತ, ಚಿರಂಜೀವಿ, ಶಿವಾಂಶ ಸಂಭೂತ, ಅಂಜನಿಸುತ, ಶಕ್ತಿ ಹಾಗೂ ಪರಾಕ್ರಮದ ಸಂಕೇತ. ಹನುಮನ ಜನನದ ಬಗ್ಗೆ ಇರುವ ಪೌರಾಣಿಕ ಹಿನ್ನೆಲೆಯನ್ನು ಗಮನಿಸಿದರೆ ತಾಯಿ ಅಂಜನಾದೇವಿಯು ಶುದ್ಧಳು, ಪತಿವ್ರತಳು. ಬಹಳ ವರ್ಷಗಳ ಕಾಲ ಶಿವನನ್ನ ಕುರಿತು ತಪಸ್ಸು ಮಾಡಿ ಶಿವನನ್ನ ತನ್ನ ಪುತ್ರನಾಗಿ ಜನಿಸುವಂತೆ ವರವನ್ನು ಪಡೆದವಳು. ಅಯೋಧ್ಯೆಯ ಮಹಾರಾಜ ದಶರಥ ಪುತ್ರ ಕಾಮೇಷ್ಟಿ ಯಾಗವನ್ನ ಮಾಡಿ ಪವಿತ್ರ ಪಾಯಸವನ್ನ ಧರ್ಮಪತ್ನಿಗೆ ಹಂಚುವಾಗ ದೈವಿ ಸಂಕಲ್ಪದಂತೆ ಹಕ್ಕಿಯೊಂದು ಆ ಪಾಯಸವನ್ನ ತೆಗೆದುಕೊಂಡು ಹೋಗುವಾಗ ಆ ಪಾಯಸ ಸ್ವಲ್ಪ ಜಾರಿ ಅಂಜನಾದೇವಿಯ ಕೈಯಲ್ಲಿ ಬಿತ್ತು. ಹೀಗೆ ಸಿಕ್ಕ ಪಾಯಸವನ್ನ ಅಂಜನಾದೇವಿ ಭಕ್ತಿಯಿಂದ ಸೇವಿಸಿದ್ಲು. ಹೀಗಾಗಿ ಶಿವನ ಅಂಶ ಆಕೆಯ ಗರ್ಭ ಸೇರಿ ಹನುಮಂತನ ಜನನವಾಗತ್ತೆ. ಹನುಮಂತನಿಗೆ ದೇವತೆಗಳ ವರದಿಂದ ಅಪಾರ ಶೌರ್ಯವು, ವಾಯುವಿನಷ್ಟೇ ವೇಗದಿಂದ ಚಲಿಸುವ ತೀಕ್ಷ್ಣ ಬುದ್ಧಿಮತ್ತೆಯು ದೊರಕಿದವು. ಅದೇ ರೀತಿ ಹನುಮಂತನು ಅತ್ಯಂತ ವಿನಯಶೀಲನು, ದಯಾಮಯನೂ ಆಗಿದ್ದ. ಹೀಗೆ ರಾಮನ ಪರಮಭಕ್ತನಾದ ಹನುಮ ಶಕ್ತಿಶಾಲಿಯಾದರೂ ತನ್ನ ಶಕ್ತಿ ಪರಾಕ್ರಮದ ಬಗ್ಗೆ ಎಂದಿಗೂ ಅಹಂಪಟ್ಟವನಲ್ಲ. ಇದಕ್ಕೆ ಒಂದು ಉತ್ತಮ ಉದಾಹರಣೆ ಅಂದ್ರೆ ಹನುಮನ ಶಕ್ತಿ ತೃಣವಿದ್ದಂತೆ, ನಾವೇ ಅವನಿಗಿಂತಲೂ ಮಿಗಿಲಾದವರು ಎಂದು ಬೀಗಿದ ಗರುಡ ಮತ್ತು ಸುದರ್ಶನ ಚಕ್ರದ ಗರ್ವಭಂಗವಾದ ಕಥೆ ನಿಜಕ್ಕೂ ಪವನಸುತನ ಶಕ್ತಿಯ ಆಗರ ಎಂಥದ್ದು ಅನ್ನೋದು ಸಾಬೀತಾಗತ್ತೆ. ಒಮ್ಮೆ ಗರುಡ ಮತ್ತು ಸುದರ್ಶನ ಚಕ್ರ ತಮ್ಮ ತಮ್ಮ ಶಕ್ತಿ ಸಾಮರ್ಥ್ಯದ ಬಗ್ಗೆ ಅಹಂಕಾರದಿಂದ ಬೀಗುತ್ತಿದ್ವು. ತಾನು ಶ್ರೀಕೃಷ್ಣನ ವಾಹನ, ಪರಮಾತ್ಮನನ್ನ ಹೊತ್ತು ತೀವ್ರಗತಿಯಿಂದ ಚಲಿಸುವ ಶಕ್ತಿ ತನ್ನಲ್ಲಿದೆ. ನನ್ನಷ್ಟು ವೇಗವಾಗಿ ಹಾರಬಲ್ಲವರು ಮೂರು ಲೋಕದಲ್ಲಿಯೇ ಇಲ್ಲ. ಪರಮಾತ್ಮನ ಭಾರವನ್ನು ಹೊರುವ ಸಾಮರ್ಥ್ಯ ಹಾಗೂ ತೀವ್ರಗತಿಯಲ್ಲಿ ಹಾರುವ ಶಕ್ತಿ ನನ್ನಲ್ಲಿ ಮಾತ್ರ ಇದೆ. ಅಲ್ಲದೆ ನಾನು ಶ್ರೀಕೃಷ್ಣನ ಪರಮಭಕ್ತ. ಹೀಗೆ ಗರುಡ ಜಂಬದಿಂದ ತನ್ನನ್ನೇ ತಾನು ಪ್ರಶಂಸೆ ಮಾಡಿಕೊಳ್ಳುತ್ತಿದ್ದ.
ಅವನ ಮಾತನ್ನ ಕೇಳಿದ ಸುದರ್ಶನ ಚಕ್ರವು ಕೂಡ ಮಾತಿಗಿಳಿದು ತನ್ನ ಸಾಮರ್ಥ್ಯದ ಬಗ್ಗೆ ಕೊಚ್ಚಿಕೊಳ್ಳೋಕೆ ಶುರು ಮಾಡ್ತು. ನಾನು ಶಕ್ತಿ ಸಂಪನ್ನ ಚಕ್ರ, ಸದಾ ಶ್ರೀಕೃಷ್ಣನ ಜೊತೆಗೆ ಇರುತ್ತೇನೆ. ನನ್ನ ಶಕ್ತಿ ಧೈರ್ಯವನ್ನ ಅರಿತು ಶ್ರೀಕೃಷ್ಣನು ನನ್ನನ್ನು ತನ್ನ ಬಳಿ ಇಟ್ಟುಕೊಂಡಿದ್ದಾನೆ. ದೂರ್ವಾಸರಂತಹ ಋಷಿವರ್ಯರು ನನ್ನ ಶಕ್ತಿಯನ್ನ ತಿಳಿದು ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಸುದರ್ಶನ ಚಕ್ರದಿಂದ ತನ್ನನ್ನು ರಕ್ಷಿಸಿ ಎಂದು ದುಂಬಾಲು ಬಿದ್ದರು. ಕೊನೆಗೆ ಶ್ರೀಕೃಷ್ಣನ ಭಕ್ತನೊಬ್ಬನಿಂದ ಉಳಿದುಕೊಂಡ. ಶ್ರೀಕೃಷ್ಣ ನನ್ನನ್ನು ವೈಕುಂಠದ ಬಾಗಿಲ ಬಳಿಯೇ ಇದ್ದು ತನಗೆ ಆಪತ್ತು ಬರದಂತೆ ಎಚ್ಚರ ವಹಿಸು ಎಂದು ಹೇಳಿದ್ದಾನೆ. ಆದ್ದರಿಂದ ನನ್ನ ಶಕ್ತಿಯೇ ಮಹತ್ವದ್ದು, ನನ್ನ ಸಾಮರ್ಥ್ಯ ಬೇರೆ ಯಾರಲ್ಲೂ ಇಲ್ಲ ಎನ್ನುತ್ತೆ. ಹೀಗೆ ಸುದರ್ಶನ ಚಕ್ರ ಮತ್ತು ಗರುಡ ಅಹಂಕಾರದಿಂದ ಎಲ್ಲರೆದುರು ಹೇಳಿಕೊಳ್ತಿದ್ವು. ಈ ಸುದ್ದಿ ಶ್ರೀಕೃಷ್ಣನಿಗೆ ಮುಟ್ಟುತ್ತೆ. ಗರುಡ ಮತ್ತು ಸುದರ್ಶನ ಇಬ್ಬರೂ ತನ್ನ ಪರಮಭಕ್ತರು. ಆದರೆ ತಾವೇ ಸಮರ್ಥರು, ಶಕ್ತಿ ಸಂಪನ್ನರು ಎಂಬ ಅಹಂಕಾರ ಅವರನ್ನ ಮುಸುಕಿದೆ. ಹೇಗಾದರೂ ಮಾಡಿ ಅವರ ಅಹಂಕಾರವನ್ನ ಮುರಿಯಬೇಕು ಎಂದು ಶ್ರೀಕೃಷ್ಣ ಒಂದೆರಡು ದಿನ ಯೋಚಿಸಿ ಉಪಾಯವೊಂದನ್ನು ಮಾಡ್ದ. ಇದ್ದಕ್ಕಿದ್ದಂತೆ ಶ್ರೀಕೃಷ್ಣ ನಿದ್ರಾಹಾರಗಳನ್ನು ತೊರೆದ. ದಿನೇ ದಿನೇ ಕೃಶನಾಗತೊಡಗಿದ. ಮಲಗಿದ್ದವನು ಮೇಲೇಳಲಿಲ್ಲ. ಇದರಿಂದ ಎಲ್ಲರೂ ಚಿಂತೆಗೀಡಾದರು. ಹೀಗೆ ಶ್ರೀಕೃಷ್ಣ ನಿದ್ರಾಹಾರಗಳನ್ನು ಬಿಟ್ಟು ಕೊರಗುತ್ತಿರುವುದರ ಕಾರಣ ತಿಳಿಯದೆ ಎಲ್ಲರೂ ಕಂಗಾಲಾದರು. ಸತ್ಯಭಾಮೆ ತೀವ್ರ ನೊಂದುಕೊಂಡ್ಳು. ಒಂದು ಬೆಳಗ್ಗೆ ಶ್ರೀಕೃಷ್ಣನ ಬಳಿ ಕುಳಿತು, ಹೀಗೆ ನಿದ್ರಾಹಾರಗಳನ್ನು ಬಿಟ್ಟು ಕೊರಗುವ ಕಾರಣವಾದರೂ ಏನು? ನಮ್ಮಿಂದ ಸಾಧ್ಯವಾಗುವುದಿದ್ದರೆ ಖಂಡಿತ ನಿಮ್ಮ ಚಿಂತೆಯನ್ನು ಕಳೆಯುತ್ತೇವೆ. ದಯಮಾಡಿ ಸಂಕೋಚಿಸದೆ ನನ್ನೊಂದಿಗೆ ಕಾರಣವನ್ನು ಹೇಳಿ ಎಂದು ಕೇಳಿಕೊಳ್ತಾಳೆ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ನನ್ನ ಒಬ್ಬ ಮಿತ್ರನನ್ನ ನೋಡಬೇಕೆನಿಸಿದೆ. ಎಷ್ಟೋ ವರ್ಷಗಳು ಉರುಳಿವೆ. ಈಗಾಗಲೇ ಅವನು ವೃದ್ಧನಾಗಿದ್ದಾನೆ. ನನಗೆ ಈ ಸ್ಥಿತಿಯಲ್ಲಿ ಅಲ್ಲಿಗೆ ಹೋಗಲು ಆಗುತ್ತಿಲ್ಲ. ಅವನನ್ನ ಅಷ್ಟು ದೂರದಿಂದ ಕರೆದುಕೊಂಡು ಬರುವುದು ಸಾಧ್ಯವಿಲ್ಲ. ಮಿತ್ರನನ್ನ ಕಾಣಲು ನನ್ನ ಹೃದಯ ತವಕಿಸುತ್ತಿದೆ ಎಂದು ಶ್ರೀಕೃಷ್ಣ ಸತ್ಯಭಾಮೆಯಲ್ಲಿ ತನ್ನ ಅಳಲನ್ನ ತೋಡಿಕೊಂಡ. ಆದರೆ ಅವನಿಗೆ ಶ್ರೀರಾಮನೇ ಕಾಯುತ್ತಿದ್ದಾನೆ ಎಂದು ಹೇಳಬೇಕು ಎಂದ. ಆಗ ಸತ್ಯಭಾಮೆ ಹೇಳ್ತಾಳೆ, ಇದಕ್ಕೆ ಇಷ್ಟು ಚಿಂತೆಯೇ? ನಿಮ್ಮ ಮಿತ್ರನನ್ನ ಕೂಡಲೇ ಇಲ್ಲಿಗೆ ಕರೆಸಬಹುದು. ಗರುಡ ಕ್ಷಣದಲ್ಲಿ ಹಾರಬಲ್ಲ, ಎಷ್ಟು ದೂರ ಬೇಕಾದರೂ ಶ್ರಮಿಸಬಲ್ಲ ಎಂದು ಸತ್ಯಭಾಮೆ ಅವನಿಗೆ ಸಾಂತ್ವನದ ನುಡಿ ಹೇಳಿದ್ಲು. ಗರುಡ ಕ್ಷಣವೂ ತಡಮಾಡದೆ ಗಂಧಮಾದನ ಪರ್ವತಕ್ಕೆ ಅತ್ಯಂತ ವೇಗಗತಿಯಲ್ಲಿ ಹಾರಿದ. ಗಂಧಮಾದನ ಪರ್ವತದಲ್ಲಿ ವೃದ್ಧ ಹನುಮಂತ ರಾಮನಾಮ ಜಪಿಸುತ್ತಾ ಕಣ್ಮುಚ್ಚಿ ಕುಳಿತಿದ್ದ. ಗರುಡ ಅವನಲ್ಲಿಗೆ ತಲುಪಿ ನಮಸ್ಕರಿಸಿದ. ಶ್ರೀರಾಮರು ತಮಗಾಗಿ ಕಾಯುತ್ತಿದ್ದಾರೆ. 3-4 ದಿನಗಳಿಂದ ಅನ್ನಾಹಾರಗಳನ್ನು ತೊರೆದು ನಿಮ್ಮನ್ನ ಕಾಣುವ ಬಯಕೆಯಿಂದ ಕೃಶರಾಗಿದ್ದಾರೆ. ಈ ಕೂಡಲೇ ನನ್ನೊಡನೆ ಬನ್ನಿ, ನನ್ನ ಹೆಗಲ ಮೇಲೆ ಕೂಡಿಸಿಕೊಂಡು ದೇವರ ಬಳಿಗೆ ಕರೆದುಕೊಂಡು ಹೋಗ್ತೇನೆ ಎಂದು ಗರುಡ ಸಹಜ ಎಂಬಂತೆ ಹೇಳಿದ.
ಆಗ ಹನುಮ, ಓಹೋ, ಶ್ರೀರಾಮರು ನನ್ನನ್ನು ಕಾಣಲು ಬಯಸುತ್ತಿದ್ದಾರೆಯೇ, ಈ ಕೂಡಲೇ ಹೊರಡುತ್ತೇನೆ ಎಂದು ಹನುಮಂತ ಹೇಳಿ ಮೇಲೆತ್ತ. ಆದರೆ ನೀನು ನನ್ನನ್ನು ಹೊತ್ತು ಕರೆದೊಯ್ಯುವುದು ಬೇಡ, ನಾನೇ ಬರುತ್ತೇನೆ ಎಂದ ಪವನಸುತ. ಈ ವೃದ್ಧಾಪ್ಯದಲ್ಲಿ ಅಷ್ಟು ದೂರ ಬರುವುದು ನಿಮ್ಮಿಂದ ಸಾಧ್ಯವಿಲ್ಲ. ನಾನು ಅತಿ ವೇಗವಾಗಿ ಕರೆದುಕೊಂಡು ಹೋಗ್ತೇನೆ. ಪರಮಾತ್ಮನನ್ನು ವೃಥಾ ಕಾಯಿಸುವುದು ಬೇಡ. ನನ್ನ ಶಕ್ತಿ ಸಾಮರ್ಥ್ಯದ ಅರಿವು ನಿಮಗೆ ಇದ್ದಂತಿಲ್ಲ. ತಡ ಮಾಡದೆ ನನ್ನ ಹೆಗಲಿನ ಮೇಲೆ ಕುಳಿತುಕೊಳ್ಳಿ ಎಂದ ಗರುಡ. ಗರುಡನ ಧ್ವನಿಯಲ್ಲಿ ಅಹಂಕಾರದ ಎಳೆಯಿತ್ತು. ಬೇಡ, ನಿನ್ನ ಹೆಗಲಿನ ಮೇಲೆ ಕುಳಿತುಕೊಳ್ಳುವುದು ನನಗೆ ಇಷ್ಟವಿಲ್ಲ. ನನ್ನ ಬಗ್ಗೆ ನೀನು ಚಿಂತಿಸದೆ ಕೂಡಲೇ ಹೊರಟು ಸ್ವಾಮಿಗೆ ನಾನು ಬರುತ್ತಿರುವುದಾಗಿ ತಿಳಿಸು ಎಂದು ಹನುಮಂತ ಮುಗುಳ್ನಕ್ಕು ಹೇಳ್ದ. ಗರುಡ ಬೇರೆ ದಾರಿ ಕಾಣದೆ ಹಾರಿ ಹೋದ. ಹನುಮಂತ ವೈಕುಂಠದ ಬಾಗಿಲಿಗೆ ಬಂದಾಗ ಸುದರ್ಶನ ಚಕ್ರ ಅವನನ್ನ ತಡೆಯಿತು. ಶ್ರೀಕೃಷ್ಣನನ್ನ ಕಾಣಲು ಅವಕಾಶ ಕೊಡಲಿಲ್ಲ. ಹನುಮಂತ ಸುದರ್ಶನ ಚಕ್ರಕ್ಕೆ ತನ್ನನ್ನ ಒಳಗೆ ಬಿಡು, ಸ್ವಾಮಿ ತನಗಾಗಿ ಕಾಯುತ್ತಿರುವುದಾಗಿಯೂ ವಿನಮ್ರ ಧ್ವನಿಯಲ್ಲಿ ಕೇಳಿದ. ಆದರೆ ಚಕ್ರ ಅಹಂಕಾರದಿಂದ ಹನುಮಂತನ ಕೋರಿಕೆಯನ್ನ ತಿರಸ್ಕರಿಸಿತು. ಕೂಡಲೇ ಹನುಮನ ಅಸಹನೆ ಎಲ್ಲೆ ಮೀರ್ತು. ಹನುಮಂತ ಸುದರ್ಶನ ಚಕ್ರವನ್ನ ಒಂದೇ ಹಿಡಿಯಲ್ಲಿ ಹಿಡಿದು ತನ್ನ ಬಲ ಕಂಕುಳಿನಲ್ಲಿ ಅಡಗಿಸಿಟ್ಟುಕೊಂಡು ಒಳಗೆ ನಡೆದ. ಶ್ರೀಕೃಷ್ಣನನ್ನ ಕಂಡು ನಮಸ್ಕರಿಸಿದ. ಕುಶಲ ಸಮಾಚಾರವನ್ನ ವಿಚಾರಿಸಿಕೊಂಡ. ಮತ್ತೆ ದರ್ಶನ ಕೊಟ್ಟು ಉಪಕಾರ ಮಾಡಿದೆ ಪ್ರಭು ಎಂದು ನಮಸ್ಕರಿಸಿದ. ಆಗ ಶ್ರೀಕೃಷ್ಣ, ಹನುಮಂತ, ನಿನ್ನ ಕಂಕುಳಿನಲ್ಲಿ ಏನನ್ನ ಅಡಗಿಸಿಟ್ಟುಕೊಂಡಿರುವೆ ಎಂದು ಏನೂ ಅರಿಯದವನಂತೆ ಕೇಳಿದ ಶ್ರೀಕೃಷ್ಣ ಪರಮಾತ್ಮ. ಆಗ ಹನುಮಂತ ನಗುತ್ತಾ ಹೇಳ್ತಾನೆ, ಬಾಗಿಲಿನಲ್ಲಿ ಒಂದು ಹುಳ ಒಳಗೆ ಬಿಡದೆ ತುಂಬಾ ತಕರಾರು ಮಾಡ್ತು. ನನ್ನ ಪ್ರಾರ್ಥನೆಯನ್ನ ಅದು ಮನ್ನಿಸಲಿಲ್ಲ ಪ್ರಭು, ಹಾಗಾಗಿ ಹಿಡಿದುಕೊಂಡು ಬಂದೆ ಎಂದವನೇ ಹನುಮಂತ ಸುದರ್ಶನ ಚಕ್ರವನ್ನ ಹೊರಗೆ ಕೊಡವಿದ. ತಾನೇ ಶ್ರೇಷ್ಠ ಬಲಶಾಲಿ ಎಂದು ಅಹಂಕಾರದಿಂದ ತೇಲುತ್ತಿದ್ದ ಸುದರ್ಶನ ಚಕ್ರ ಈಗ ಅಪಮಾನಗೊಂಡು ತಲೆ ತಗ್ಗಿಸಿ ನಿಂತಿದ್ದ. ತನ್ನ ಅಹಂಕಾರವನ್ನ ಕ್ಷಮಿಸಬೇಕೆಂದು ಪರಮಾತ್ಮನಲ್ಲಿ ಹನುಮಂತನಲ್ಲಿ ಪ್ರಾರ್ಥಿಸಿದ. ಅಷ್ಟರಲ್ಲಿ ಗರುಡ ಹಾರುತ್ತಾ ಏದುಸಿರು ಬಿಡುತ್ತಾ ಬಂದ. ಅಲ್ಲಿ ಹನುಮಂತ ನಿಂತಿರುವುದನ್ನು ಕಂಡು ಆಶ್ಚರ್ಯಗೊಂಡು ತಾನೂ ಅತಿ ವೇಗದಲ್ಲಿ ಚಲಿಸುವ ಸಾಮರ್ಥ್ಯವುಳ್ಳವನು ಎಂದು ತಿಳಿದಿದ್ದ ಅವನಿಗೆ ಮುಖಭಂಗವಾಯಿತು. ವೃದ್ಧ ಪವನಸುತ ಎಷ್ಟೋ ಸಮಯ ಮೊದಲೇ ಅಲ್ಲಿಗೆ ಬಂದಿದ್ದ. ಆಗ ಗರುಡನ ಅಹಂಕಾರ ಮುರಿದಿತ್ತು. ತನ್ನ ತಪ್ಪನ್ನ ಕ್ಷಮಿಸುವಂತೆ ಇಬ್ಬರಿಗೂ ಕೈ ಮುಗಿದು ಕೇಳಿಕೊಳ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮ ನಗುತ್ತಾ ಹೇಳ್ದ, ಶಕ್ತಿ ಅನ್ನೋದು ನಮ್ಮ ಸ್ವತ್ತು, ಅದನ್ನ ದರ್ಪದಿಂದ ಪ್ರದರ್ಶಿಸಬಾರದು. ಎಷ್ಟೇ ನಯದಿಂದ ನಾಜೂಕಿನಿಂದ ಬದುಕಿದರೂ ವಿನಯವಿಲ್ಲದಿದ್ದರೆ ನಮ್ಮ ಪರಿಶ್ರಮವೆಲ್ಲ ವ್ಯರ್ಥವಾದಂತೆ. ಇಲ್ಲಿ ಯಾರೂ ಮೇಲೂ ಅಲ್ಲ, ಯಾರೂ ಕಡಿಮೆನೂ ಅಲ್ಲ. ಅವರವರ ಸರದಿ ಬಂದಾಗ ಅವರವರೇ ಅತಿರಥರು ಎಂದು ಗರ್ವಭಂಗ ಮಾಡಿದ ಪರಮಾತ್ಮ. ಅದಕ್ಕೆ ನಮ್ಮೆಲ್ಲರ ಬದುಕಿನಲ್ಲೂ ನಾವೆಷ್ಟು ತಗ್ಗಿ ಬಗ್ಗಿ ನಡೆಯುತ್ತೇವೆ ಅನ್ನೋದರ ಮೇಲೆ ನಮ್ಮ ಬದುಕು ನಿರ್ಧಾರವಾಗತ್ತೆ. ಇವಿಷ್ಟು ಶಕ್ತಿ ಹಾಗೂ ಭಕ್ತಿಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.